ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಪ್ರಮುಖ ವಿಜ್ಞಾನ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ 2011ರಿಂದ ಹಿಡಿದು 2013 ಪ್ರಶ್ನೆ ಪತ್ರಿಕೆ ತನಕ ಡಿಸ್ಕಸ್ ಮಾಡಿದೆ. ಇವತ್ತ 2014ರ ಪ್ರಶ್ನೆ ಪತ್ರಿಕೆಯನ್ನ ನಾವು ಡಿಸ್ಕಸ್ ಮಾಡ್ಕೊತ ಬರ್ತಾ ಇರ್ತೀನಿ. ಇಂದಿನ ದಿನ ಫೆಬ್ರವರಿ 28 ರಾಷ್ಟ್ರೀಯ ವಿಜ್ಞಾನ ದಿನ ಅಂತೇಳಿ ನಾವು ಆಚರಣೆ ಮಾಡ್ತೇವೆ. ಅದಕ್ಕೆ ಕಾರಣ ಆದಂಥ ವ್ಯಕ್ತಿ ಸರ್ ಸಿ.ವಿ. ರಾಮನ್ ಅಂತೇಳಿ. ಆ ವಿಜ್ಞಾನಕ್ಕ ದಿನಾಚರಣೆಗೆ ಸಂಬಂಧಪಟ್ಟಂತ ಮಾಹಿತಿಗಳನ್ನ ಈಗಾಗಲೇ ನಮ್ಮ ಒಂದು ಚಾನಲ್ ಒಳಗಡೆ, ಪೋಸ್ಟ್ ಒಳಗಡೆ ಅದನ್ನೆಲ್ಲ ನಾನು ಹಾಕಿರ್ತಿರ್ತೀನಿ, ನೀವು ಅಲ್ಲಿ ನೋಡ್ಕೋಬಹುದು. ಹಾಗಾದ್ರೆ ಇವತ್ತಿನ ದಿನಕ್ಕೆ ಸಂಬಂಧಪಟ್ಟಂತೆ ಈ ಕ್ವಶನ್ ಪೇಪರ್ ಒಳಗಡೆ ಯಾವೆಲ್ಲ ಕ್ವಶನ್ಸ್ನ ಕೇಳ್ತಾನೆ ಅಂತೇಳಿ ನಾವು ಡಿಸ್ಕಸ್ ಮಾಡ್ಕೊತ ಬಂದಾಗ, ಫಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ, ನಿರ್ದಿಷ್ಟ ಆಕಾರ ಮತ್ತು ನಿರ್ದಿಷ್ಟ ಗಾತ್ರ ಹೊಂದಿರದ ವಸ್ತುವಿನ ಸ್ಥಿತಿಯೇ ಯಾವುದು ಅಂತ ಕ್ವಶನ್ಸ್ ಕೇಳ್ತಾರ. ನೋಡ್ರಿ, ನಿರ್ದಿಷ್ಟ ಆಕಾರ ಮತ್ತು ನಿರ್ದಿಷ್ಟ ಗಾತ್ರ ಎರಡೂ ಹೊಂದಿರದೇ ಇರುವಂತ ಸ್ಥಿತಿ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಇದಕ್ಕೆ ಘನ ವಸ್ತುಗಳಿಗೆ ನಿರ್ದಿಷ್ಟವಾದ ಆಕಾರ ಐತಿ ಮತ್ತ ನಿರ್ದಿಷ್ಟವಾದ ಗಾತ್ರನೂ ಐತಿ. ಹೀಗಾಗಿ ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಸರ್, ಇದು ದ್ರವ್ಯದ ನಾಲ್ಕನೇ ಸ್ಥಿತಿ ಪ್ಲಾಸ್ಮಾ ಅಂತ ಕರಿತೀವಿ. ಇದನ್ನ ಆನ್ಸರ್ನ ಎರಡು ಆಪ್ಷನ್ಸ್ಗಳನ್ನ ರಿಮೂವ್ ಮಾಡಿದ್ದೆ. ಈಗ ನಿರ್ದಿಷ್ಟ ಆಕಾರ ಮತ್ತು ನಿರ್ದಿಷ್ಟ ಗಾತ್ರ ಹೊಂದಿದೆ. ನೀರಿಗೆ, ದ್ರವ ವಸ್ತುಗಳಿಗೆ ನಿರ್ದಿಷ್ಟವಾದಂಥ ಏನಿಲ್ಲಪ್ಪ ಅಂದ್ರೆ ಆಕಾರಗಳಿಲ್ಲ. ಹಾಗಾದ್ರೆ ಯಾವ ವಸ್ತು ಹಾಕ್ತಿರೋ ಆ ವಸ್ತುವಿನ ಆಕಾರ ಪಡೀತದೆ. ಹೀಗಾಗಿ ಇದಕ್ಕೆ ನಿರ್ದಿಷ್ಟವಾದ ಆಕಾರ ಇಲ್ಲ ಮತ್ತು ಗಾತ್ರ ಇದೆ, ಅದರ ಆಕಾರ ಇಲ್ಲ. ಹಾಗಾದ್ರೆ ಈಗ ಮೂರು ಆಪ್ಷನ್ಸ್ಗಳು ಕ್ಯಾನ್ಸಲ್ ಮಾಡಿವಪ್ಪ ಅಂದ್ರೆ ಒಂದು ಆಪ್ಷನ್ಸ್ ಈಗ ರೈಟ್ ಆನ್ಸರ್ ಹಾಕ್ಬೇಕಾಗ್ತದೆ, ಗಾಳಿ. ಸರ್, ಇಲ್ಲಿ ನಿಮಗೆ ಇನ್ನೊಂದು ಕ್ವಶನ್ಸ್ ಹುಡ್ತದೆ, ಬಟ್ ಈ ಕ್ವಶನ್ಸ್ ಏನಾಗ್ತದಪ್ಪ ಅಂದ್ರೆ ಮಿಸ್ ಮ್ಯಾಚ್ ಆಗಿರ್ಬೋದು. ಯಾವ ಥರಪ್ಪ ಅಂದ್ರೆ ನಿರ್ದಿಷ್ಟ ಆಕಾರ ಮತ್ತು ನಿರ್ದಿಷ್ಟ ಗಾತ್ರ ಹೊಂದಿರದ. ನೋಡ್ರಿ, ಗಾಳಿಗೆ ಕೂಡ ನಿರ್ದಿಷ್ಟವಾದ ಆಕಾರ ಇಲ್ಲ, ಗಾಳಿ ಕಣ್ಣಿಗೆ ಕಾಣಿಸುವುದಿಲ್ಲ, ಇದಕ್ಕೊಂದು ಆಕಾರ ಇಲ್ಲ. ಹಾಗಾದ್ರೆ ಗಾತ್ರ ಹೊಂದಿರದ, ಗಾಳಿಗೆ ಗಾತ್ರ ಯಾಕಿಲ್ಲ? ನಾವು ಏನಾದ್ರೂ ಬಲೂನ್ಗಳನ್ನ ಊದಿದೇವಪ್ಪ ಅಂದ್ರ ತೂಕ ಒಂದು ಊದಿದ ಬಲೂನು, ಒಂದು ಊದ್ಲಾರ್ದ ಬಲೂನ. ಊದಿದ ಬಲೂನ್ ಏನಾಗ್ತದಪ್ಪ ಅಂದ್ರೆ ಕೆಳಗಡೆ ಹೋಗ್ತದೆ. ಯಾಕಪ್ಪ ಅಂದ್ರೆ ಅದಕ್ಕೂ ತೂಕ ಇದೆ, ಗಾತ್ರ ಇದೆ. ಹೀಗಾಗಿ ಈ ಕ್ವಶನ್ಸ್ಗ ಅಸಂಭವ ಆನ್ಸರ್ಗಳನ್ನ ಹಾಕ್ಬೇಕು. ಆದ್ರೆ ಇರ್ಲಿ, ಈಗ ಮೂರು ಆಪ್ಷನ್ಸ್ಗಳನ್ನ ನಾವು ಪರ್ಫೆಕ್ಟ್ ಆಗಿ ರಿಮೂವ್ ಮಾಡಿದ್ರಂತ ಈಗ ಕೊಟ್ಟಂತ ಆಪ್ಷನ್ಸ್ ಒಂದು ರೈಟ್ ಆನ್ಸರ್ ಹಾಕ್ಲೇಬೇಕು. ಇಂಥವಕ್ಕೆ ಗ್ರೇಸ್ ಮಾರ್ಕ್ಸ್ಗಳು ಕೂಡ ನಿಮ್ಗೆ ಸಿಗ್ತಿರ್ತವೆ. ನೆಕ್ಸ್ಟ್ ಕ್ವಶನ್ಸ್, ಅಂತಿಮವಾಗಿ ವಿಭಜಿಸಲು ಸಾಧ್ಯವಾಗದೆ ಉಳಿಯುವ ಸೂಕ್ಷ್ಮ ಕಣವನ್ನ ನಾವು ಏನೆಂದು ಕರಿತೀವಿ ಅಂತ ಕೇಳ್ತೀವಿ. ಅತ್ಯಂತ ಚಿಕ್ಕ ಸ್ಮಾಲೆಸ್ಟ್ ಕಂಟೆಂಟ್ ಯಾವ್ದಪ್ಪ ಅಂದ್ರೆ ಪರಮಾಣು, ಅಟಮ್ ಅಂತ ಹೇಳಿ ಕರಿತೀವಿ. ಹೀಗಾಗಿ ಪರಮಾಣು is the right answer, option C. Unit ಸಂಯುಕ್ತ ದ್ರವ್ಯ. ಹಾಗಾದ್ರೆ ಸಂಯುಕ್ತ ವಸ್ತುವಿಗೆ ಉದಾಹರಣೆ ಕೊಡ್ರಿ ಅಂತ ಸಾಕಷ್ಟು ಸಲ ಎಕ್ಸಾಮ್ದಾಗ ಕ್ವಶನ್ಸ್ ಕೇಳ್ತಾನೆ. ನೀರು ಯಾವ ವಸ್ತುವಿಗೆ ಉದಾಹರಣೆಪ್ಪ ಅಂದ್ರೆ ಕಾಂಪೌಂಡ್, ಸಂಯುಕ್ತ ವಸ್ತುವಿಗೆ ಉದಾಹರಣೆ ಅಂತೇಳಿ ನೀವು ರೈಟ್ ಆನ್ಸರ್ನ ಹಾಕ್ರಿ. ನೆಕ್ಸ್ಟ್ ಕ್ವಶನ್ಸ್, ದ್ರವರೂಪ ಧಾತುವಿಗೆ ಉದಾಹರಣೆ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಇದು ಲಿಕ್ವಿಡ್ ಒಳಗಡೆ ಇರುವುದೇ ಏಕೈಕ ಮೆಟಲ್ ಅಂದ್ರೆ ದ್ರವ, ಅದು ದ್ರವರೂಪದ ಲೋಹ.
ಧಾತು ಅಂತ ಕ್ವಶನ್ಸ್ ಕೇಳ್ತಾನೆ, ಅಥವಾ ದ್ರವ ರೂಪದ ಧಾತು ಅಂತ ಕೊಟ್ಟಿದ್ದಾನೆ, ಅಥವಾ ದ್ರವ ರೂಪದ ಮೆಟಲ್, ಲೋಹ ಅಂತ ಕೂಡ ನಿಮ್ಗೆ ಕೊಟ್ಟಿರ್ತಾನೆ. ಹಾಗಾದ್ರೆ ಯಾವುದಪ್ಪ ಅಂದ್ರ ಆಪ್ಷನ್ ಸಿ, ಇದು ಒಂದೇ ಇರೋದು. ಇದನ್ನ ಬಿಟ್ರೆ ಮತ್ತೆ ಯಾವುದು ದ್ರವ ರೂಪ ಒಳಗಡೆ ಇಲ್ಲ. ಹೀಗಾಗಿ ಪಾದರಸ, ಇಂಗ್ಲೀಷ್ನಾಗ ಇದನ್ನ ಮರ್ಕ್ಯೂರಿ ಅಂತ ಕೂಡ ನಾವು ಕರಿತೀವಿ. ಆದ್ರೆ ಈ ಮರ್ಕ್ಯೂರಿನ ಎಲ್ಲಿ ಬಳಸುತ್ತಾರೆ ಅಂತ ಕ್ವಶನ್ಸ್ ಕೂಡ ಕ್ವಶನ್ಸ್ ಕೇಳ್ತಿರ್ತಾನೆ. ಈಗ ಡಾಕ್ಟರ್ಗಳು ಈ ತರ ಇದನ್ನ ಬಳಸ್ತಿರ್ತಾರೆ ಗೊತ್ತೈತಿ, ಥರ್ಮಾಮೀಟರ್ಗಳನ್ನು. ಆ ಥರ್ಮಾಮೀಟರ್ ಒಳಗಡೆ ಅಥವಾ ಈಗ ಮೇಸ್ತ್ರಿಗಳು ಅದೆಲ್ಲ ಏನ್ ಮಾಡ್ತಿರ್ತಾರಪ್ಪ ಅಂದ್ರೆ ಬ್ಯಾಲೆನ್ಸ್ಗಳನ್ನು ಮಾಡಾಕ ಅದ್ರ ಒಳಗಡೆ ಏನು ಬಳಸ್ತಾರಪ್ಪ ಅಂದ್ರೆ ಮರ್ಕ್ಯೂರಿ. ಅಂದ್ರೆ ಅದ್ರ ಒಳಗಡೆ ಪಾದರಸ ಇರ್ತದೆ, ಅದ್ರ ಮೂಲಕ ಮೆಜರ್ಮೆಂಟ್ ಕೂಡ ಮಾಡ್ತಿರ್ತಾರೆ. ಹಾಗಾದ್ರೆ ಇದು ಆಮ್ಲಜನಕ ಕೂಡ ಧಾತು, ತಾಮ್ರ, ಕಬ್ಬಿಣ ಇವೆಲ್ಲ ಘನ ರೂಪದಲ್ಲಿರುವಂಥ ಧಾತುಗಳಿಗೆ ಉದಾಹರಣೆಗಳಾಗ್ತವೆ. ನೆಕ್ಸ್ಟ್ ಕ್ವಶನ್ಸ್, ಗಾಳಿಯ ಪ್ರಧಾನ ಘಟಕ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ ಇಲ್ಲಿ. ಅಂದ್ರೆ ನಾವು ಏನು ಅರ್ಥ ಮಾಡ್ಕೋಬೇಕಾದಾಗ ಅತಿ ಹೆಚ್ಚು ಇರುವ ಘಟಕ ಯಾವುದು ಅಂದ್ರೆ ಪ್ರಧಾನವಾಗಿ ಗಾಳಿಯಲ್ಲಿ ಯಾವುದು ಅತಿ ಹೆಚ್ಚಿದೆ. ಪ್ರಧಾನ ಅಂದ ತಕ್ಷಣ ಎಲ್ಲರೂ ಪಟ್ಟಣ ಆಮ್ಲಜನಕಕ್ಕೆ ಆನ್ಸರ್ನ ಹಾಕಿ ಬರ್ಬೋದು ಒಂದಿಷ್ಟು ಜನ. ಯಾಕಂದ್ರೆ ಸರ್ ಇದು ನಮ್ಮ ಗಾಳಿ ಒಳಗಡೆ ಇದೇ ಇಂಪಾರ್ಟೆಂಟ್ ಅಲ್ಲ ಅಂತ ಹಿಂಗೆ ವಿಚಾರ ಮಾಡೋಕ್ಕಿಂತ, ಯಾಕಂದ್ರೆ ಇಲ್ಲಿ ಎಲ್ಲ ಆಪ್ಷನ್ಸ್ಗಳದಾವ. ಅದಕ್ಕೆ ಗಾಳಿಯ ಪ್ರಧಾನ ಅಂದ್ರೆ ಅತಿ ಹೆಚ್ಚು ಇರುವಂಥ ಅನಿಲ ಯಾವುದಪ್ಪ ಅಂದ್ರೆ ಸಾರಜನಕ. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಯಾಕಪ್ಪ ಅಂದ್ರೆ ಸುಮಾರು ಇದನ್ನು ಹೇಳಿನಿ, 78% ಇದೇ ಕಂಡು ಬರ್ತದೆ. ಆಮ್ಲಜನಕ 21% ಕಂಡು ಬರ್ತದೆ. ಕಾರ್ಬನ್ ಡೈಆಕ್ಸೈಡ್ ಅಥವಾ ಇಂಗಾಲ ಡೈಆಕ್ಸೈಡ್ 0.04% ಕಂಡು ಬರ್ತದೆ. ಇನ್ನು ನೀರಾವಿ ಜಲ ಅನಿಲಗಳು 0.96% ಏನಾಗ್ತವಪ್ಪ ಅಂದ್ರೆ ಕಂಡು ಬರ್ತವೆ. ನೆಕ್ಸ್ಟ್ ಕ್ವಶನ್ಸ್, ನೀರಿನ ಕುದಿಯುವ ಬಿಂದು ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾನೆ. ಹಾಗಾದ್ರೆ ನೀರಿಗೂ ಕೂಡ ಒಂದು ಕುದಿಯುವ ಬಿಂದು ಇದೆ, ಅದು ಎಷ್ಟು? ಹಾಗಾದ್ರೆ ನೀರಿನ ಕುದಿಯುವ ಬಿಂದು ಎಷ್ಟು ಅಂತ ಕ್ವಶನ್ಸ್ ಕೇಳಿದ್ನಪ್ಪ ಅಂದ್ರೆ 100 ಡಿಗ್ರಿ ಸೆಲ್ಸಿಯಸ್. ನೀರು ಬಾಯ್ಲ್ ಆಗೋದು 0 ಡಿಗ್ರಿ, ಸಾರಿ, ಫ್ರೀಸ್ ಆಗೋದು ಅಂದ್ರೆ ಮಂಜುಗಡ್ಡೆ ಆಗೋದು ಎದ್ರಪ್ಪ ಅಂದ್ರೆ 0 ಡಿಗ್ರಿ ಸೆಲ್ಸಿಯಸ್. ಕುದಿಯುವ ಬಿಂದು ಅಂದ್ರೆ 100 ಡಿಗ್ರಿ ಸೆಲ್ಸಿಯಸ್. ಸರ್ ಇದು 37 ಡಿಗ್ರಿ ಸೆಲ್ಸಿಯಸ್ ಅಂತ. ಇದು ಮಾನವನ ದೇಹದ ಉಷ್ಣಾಂಶತೆ ಎಷ್ಟು ಅಂತ, ತಾಪಮಾನ ಎಷ್ಟು ಅಂತ ಕ್ವಶನ್ ಕೇಳಿದ್ನಪ್ಪ ಅಂದ್ರೆ 37 ಡಿಗ್ರಿ ಸೆಲ್ಸಿಯಸ್ ರೈಟ್ ಆನ್ಸರ್ನ ಹಾಕ್ರಿ. ನೆಕ್ಸ್ಟ್, ನಿಧಾನಗತಿಯಲ್ಲಿ ಸಾಗುವ ದಹನ ಕ್ರಿಯೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ನಿಧಾನಗತಿಯಲ್ಲಿ ಸಾಗುವ ದಹನ ಕ್ರಿಯೆ, ತೀವ್ರ ದಹನ ಅಂದ್ರೆ ಇದು ಭಾಳ ಸ್ಪೀಡ್ ಆಗ್ತದೆ. ತಂತಾನೆ ದಹನ ಅಂದ್ರೆ ಆಟೋಮೆಟಿಕ್ ಹತ್ತುದು, ಸ್ಫೋಟನ ದಹನ ಅಂದ್ರೆ ಸ್ಫೋಟಕ ದಹನ ಅಂದ್ರೆ ಇದು ಅಲ್ಲ. ಹಾಗಾದ್ರೆ ನಿಧಾನ ದಹನ ನಿಧಾನಗತಿಯಲ್ಲಿ ಉಂಟಾಗ್ತದೆ. ಹಾಗಾದ್ರೆ ಇದು ಕಾಡ್ಗಿಚ್ಚೋದೆಲ್ಲ ಹರಡಕ್ಕೆ ಕಾರಣ ಈ ನಿಧಾನವಾದ ದಹನ ಅಂತ ಕರಿತೀವಿ. ಕಂಟಿನ್ಯೂಸ್ ಸಣ್ಣಗೆ ಹತ್ಕೋತಾ ಇಡೀ ಕಾಡನ್ನ ಏನು ಮಾಡ್ತದಪ್ಪ ಅಂದ್ರೆ ಸುಟ್ಟು ಬಿಡ್ತಾವೆ. ನೆಕ್ಸ್ಟ್, ಉಸಿರಾಟ ಕ್ರಿಯೆಯಲ್ಲಿ ನಾವು ಒಳ ತೆಗೆದುಕೊಳ್ಳುವ ಅನಿಲ ಯಾವುದು? ಇದು ಭಾಳ ಸಿಂಪಲ್ ಕ್ವಶನ್. ಇಂಥ ಸಿಂಪಲ್ ಕ್ವಶನ್ಸ್ ಎಷ್ಟೋ ಮಂದಿ ಗೊತ್ತಿರಂಗಿಲ್ಲ. ಉಸಿರಾಟ ಕ್ರಿಯೆಯಲ್ಲಿ ಒಳಗಡೆ ತೆಗೆದುಕೊಳ್ಳುವಂಥ ಅನಿಲ ಯಾವುದು ಅಂತ ಕ್ವಶನ್ಸ್ ಕೇಳಿದಾಗ ಆಮ್ಲಜನಕ. ಉಸಿರಾಟ ಕ್ರಿಯೆಯಲ್ಲಿ ನಾವು ಒಳ ತೆಗೆದುಕೊಳ್ಳುವ ಅನಿಲ ಅಂದ್ರೆ ಆಮ್ಲಜನಕ. ಹೊರಬಿಡುವ ಅನಿಲ ಯಾವುದಪ್ಪ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್, CO2 ಅಂತ ಕರಿತೀವಿ. ಅದೇ ಸಸ್ಯಗಳು ಆಹಾರ ತಯಾರಿಸ್ಕೋಬೇಕಪ್ಪ ಅಂದ್ರೆ ಇಂಗಾಲ ಡೈಆಕ್ಸೈಡ್ ಅನ್ನ ಒಳ ತೆಗೆದುಕೊಳ್ತವೆ.
ನೆಕ್ಸ್ಟ್ ದ್ಯುತಿ ಸಂಶ್ಲೇಷಣ ಕ್ರಿಯೆಯಲ್ಲಿ ಬಿಡುಗಡೆಯಾಗುವ ಅನಿಲ ಅಂತ ಕ್ವಶನ್ ಕೇಳಿದ್ನಪ್ಪ ಅಂದ್ರೆ ಆಮ್ಲಜನಕ ಅಂತೇಳಿ ಹಾಕ್ರಿ. ಅತ್ಯಂತ ಹಗುರವಾದ ಅನಿಲ ಅಂದ್ರೆ ಹೈಡ್ರೋಜನ್ ಹಾಕ್ರಿ. ಅತಿ ಹೆಚ್ಚು ಇರುವಂಥ ಅನಿಲ ಅಂದ್ರೆ ಸಾರಜನಕನ ಹಾಕ್ರಿ. ಯಾವ ಥರ ಕ್ವಶನ್ಸ್ಗಳನ್ನು ಅಲ್ಲಿ ಫ್ರೇಮ್ ಮಾಡ್ತಾನೋ ಅದಕ್ಕೆ ಆನ್ಸರ್ಸ್ ಮಾಡೋಕೆ ರೆಡಿ ಇರಬೇಕು. ನೆಕ್ಸ್ಟ್ ಕ್ವಶನ್ಸ್, ಒಂದು ವರ್ಷ ಅಥವಾ ಒಂದು ಋತುವಿನ ಕಾಲ ಬದುಕಬಲ್ಲ ಸಸ್ಯಗಳನ್ನೇ ನಾವು ಯಾವ ಸಸ್ಯಗಳನ್ನು ಕರಿತೇವೆ? ಅವ್ರು ಹೇಳಿಬಿಟ್ಟಾರೆ ಇಲ್ಲಿ ಒಂದು ವರ್ಷ ಅಂತ ಕೇಳೋಣ ಅಥವಾ ಒಂದು ಋತುಮಾನದಲ್ಲಿ ಬೆಳೆಯುವಂಥ ಸಸ್ಯಗಳನ್ನು ಬಹುವಾರ್ಷಿಕ ಸಸ್ಯಗಳನ್ನು. ಒಂದೇ ವರ್ಷ ಅಂದರೆ ಬಹುವಾರ್ಷಿಕ ಅಂದ್ರೆ ಸಾಕಷ್ಟು ವರ್ಷ, ಹೀಗಾಗಿ ಇದು ಅಲ್ಲ. ಏಕವಾರ್ಷಿಕ ಸಸ್ಯಗಳು, ಇದಕ್ಕೆ ರೈಟ್ ಆನ್ಸರ್ನ ಹಾಕಬೇಕು ಆಪ್ಷನ್ಸ್ ಬಿ. ದ್ವೈವಾರ್ಷಿಕ ಸಸ್ಯಗಳಂದ್ರೆ 2 ವರ್ಷ ಅಂತೇಳಿ ಬರ್ಬೇಕಲ್ಲಿ, ಅಲ್ಲಿ ಒಂದೇ ವರ್ಷ ಇರುತ್ತೆ, ಹೀಗಾಗಿ ಇದು ಅಲ್ಲ. ಮರಗಳು ಇವು ಬಹುವಾರ್ಷಿಕ ಸಸ್ಯಗಳಿಗೆ ಉದಾಹರಣೆಗಳಾಗ್ತವೆ. ನೆಕ್ಸ್ಟ್ ಕ್ವಶನ್ಸ್, ಒಂದೇ ಕೋಶದಿಂದ ರಚಿತವಾಗಿರುವ ಜೀವಿಗಳೇ ಯಾವುವು ಅಂತ ಕ್ವಶನ್ಸ್ ಕೇಳ್ತಾನೆ. ಒಂದೇ ಒಂದು ಜೀವಕೋಶದಿಂದ ರಚನೆಯಾಗಿರುವಂತಹ ಜೀವಿಗಳನ್ನ ನಾವು ಏಕಕೋಶ ಜೀವಿಗಳು ಅಂತ ಕರಿತೀವಿ, ಯುನಿಸೆಲ್ಯುಲಾರ್ ಆರ್ಗಾನಿಸಮ್ಸ್ ಅಂತ ಕೂಡ ಕರಿತೀವಿ. ಹಾಗಾದ್ರೆ ಏಕಕೋಶ ಜೀವಿಗಳಿಗೆ ನಾನು 3 ಎಕ್ಸಾಂಪಲ್ಸ್ಗಳನ್ನು ಹೇಳಿದ್ದೀನಿ. ಅವಕ್ಕರ ಮೇಲೆ ಕ್ವಶನ್ಸ್ ಕೇಳ್ತಿರ್ತಾನೆ. ಒಂದು ಅಮೀಬಾ, ಇನ್ನೊಂದು ಪ್ಯಾರಾಮೀಸಿಯಂ, ಇನ್ನೊಂದು ಯಾವುದಪ್ಪ ಅಂದ್ರೆ Euglena. Paramecium looking like a chappal, chappal ಯಾವ ಥರ ಇರ್ತದೋ ಅದೇ ಆಕಾರದ ಒಮ್ಮೊಮ್ಮೆ ಚಿತ್ರ ಕೊಟ್ಟು ಕ್ವಶನ್ಸ್ನ ಕೇಳ್ತಿರ್ತಾನೆ. ಆ ಚಿತ್ರ ಕೊಟ್ಟನು ಕೂಡ ನಿಮ್ಗೆ ಏನೋ ಮಾಡ್ತಾನಪ್ಪ ಅಂದ್ರೆ ಕ್ವಶನ್ಸ್ನ ಕೇಳ್ತಿರ್ತಾನೆ. ಪ್ಯಾರಾಮೀಸಿಯಂ ಚಿತ್ರ ಕೊಡ್ತಾನೆ, ಇದು ಯಾವುದು ಜೀವಿ ಅಂತ ಕೊಟ್ಟು 4 ಆಪ್ಷನ್ಸ್ ಕೊಡ್ತಾನೆ, ಯುಗ್ಲಿನಾ, ಪ್ಯಾರಾಮೀಸಿಯಂ, ಅಮೀಬಾ, ಈ ಥರ ಇನ್ನೊಂದು ಜೀವಿ ಹೆಸರು ಕೊಟ್ಟರು. ಅವಾಗ ನೀವು ಪ್ಯಾರಾಗಾನ್ ಚಪ್ಪಲ್ ಯಾವ ಥರ ಇರ್ತದೋ ಆ ಥರ ಆಕಾರ ಇತ್ತಪ್ಪ ಅಂದ್ರೆ ಅದನ್ನು ಪ್ಯಾರಾಮೀಸಿಯಂ ಅಂತ ಹಾಕ್ರಿ. ಅದೇ ಥರ ಮ್ಯಾಗ ಒಂದು ಎಂಟೇನಾಗತ್ಲೆ ಬರ್ತದೆ, ಅದು ಗೊತ್ತಪ್ಪ ಅಂದ್ರೆ ಯುಗ್ಲಿನ ಹಾಕ್ರಿ. ಅಮೀಬಾ ಅಂದ್ರೂ ಆಕಾರ ಇರಂಗಿಲ್ಲ, ಅದು ಆಕಾರ ಬೇಕಾದ್ರೆ ಈ ಥರ ಹಿಂಗಿರ್ತದೆ ಅಮೀಬಾ. ಇದಿತ್ತಪ್ಪ ಅಂದ್ರೆ ಅಮೀಬಾ ಅಂತೇಳಿ ಹಾಕ್ರಿ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಕ್ರೆಸ್ಕೋಗ್ರಾಫ್ ಅನ್ನ ರೂಪಿಸಿದವರು ಯಾರು? ನೋಡ್ರಿ, ಕ್ರೆಸ್ಕೋಗ್ರಾಫ್ ಅನ್ನ ರೂಪಿಸಿದವರು ಯಾರಪ್ಪ ಅಂದ್ರೆ ಇದ್ರಾಗ Newton, Thomas Alva Edison, Graham Bell, Jagadish Chandra Bose. ಈ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಯಾವಪ್ಪ ಅಂದ್ರೆ right answer options D is the right answer. Sir, crescograph ಎದಕ್ಕ? ಇದು ಸಸ್ಯದ ಬೆಳವಣಿಗೆಯನ್ನ ಇದ್ರ ಮೂಲಕನ ಅವ್ರು ತಿಳ್ಕೊತಾರೆ. ಸಸ್ಯದ ಬಗ್ಗೆ ತಿಳ್ಕೊಳ್ಳುವುದನ್ನ ಯಾವುದನ್ನ ಬಳಸ್ತಾರಪ್ಪ ಅಂದ್ರೆ ಈ ಕ್ರೆಸ್ಕೋಗ್ರಾಫ್ ಅನ್ನು ಬಳಸ್ತಾರೆ. ಜೀವಿಗಳಿಗೆ, ಸಸ್ಯಗಳಿಗೆ ಜೀವ ಇದೆ ಅಂತ ಹೇಳಿದಂತ ಭಾರತೀಯ ವಿಜ್ಞಾನಿ ಯಾರಪ್ಪ ಅಂದ್ರೆ ಜಗದೀಶ್ ಚಂದ್ರ ಬೋಸ್ ಅಂತೇಳಿ ನಾವು ಕರಿತೀವಿ. ಸಸ್ಯಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ. ಥಿಯೋಫ್ರಾಸ್ಟಸ್ ಅಂತ ಇನ್ನೊಬ್ಬ ವ್ಯಕ್ತಿ ಬರ್ತಾನೆ. ಹಾಗಾದ್ರೆ ಥಾಮಸ್ ಅಲ್ವಾ ಎಡಿಸನ್ ಈತ ಬಲ್ಬ್ ಕಂಡು ಹಿಡಿತಾನೆ ಅನ್ನೋದು ನಾನು ನಿಮ್ಗೆ ಸಾಕಷ್ಟು ಸಲ ಹೇಳಿದ್ದೀನಿ. ಥಾಮಸ್ ಅಲ್ವಾ ಎಡಿಸನ್, ನ್ಯೂಟನ್ ಈತ ಚಲನಾ ನಿಯಮಗಳನ್ನ ಜೊತೆಗೆ ಭೂಮಿಗೆ ಗುರುತ್ವಾಕರ್ಷಣೆ ಬಲವನ್ನು ಕಂಡು ಹಿಡಿದವನೇ ಈ ಗ್ರಹಾಂ ಬೆಲ್, ಹಾಗೆ ಸಾರಿ ನ್ಯೂಟನ್. ಗ್ರಹಾಂ ಬೆಲ್ ಯಾರಪ್ಪ ಅಂದ್ರೆ ಈತ ಟೆಲಿಫೋನ್, ಹೌದಾ? ಟೆಲಿಫೋನ್ ಕಂಡು ಹಿಡಿದವರು ಯಾರು ಅಂತ ಕ್ವಶನ್ಸ್ ತಕ್ಕಂತಾನೆ ಅದು ದೂರವಾಣಿ ಅಂತ ಕರಿತೀವಿ. ಅದನ್ನು ಕಂಡು ಹಿಡಿದವರು ಈ ಗ್ರಹಾಂ ಬೆಲ್. ಸಸ್ಯಗಳು ಉಸಿರಾಡುವ ಭಾಗ ಯಾವುದು? ನೋಡ್ರಿ, ಸಸ್ಯಗಳು ಉಸಿರಾಡುವ ಭಾಗ ಯಾವುದಪ್ಪ ಅಂದ್ರೆ ಸ್ಟೊಮ್ಯಾಟ ಅಂತ ಕರಿತೀವಿ, ಪತ್ರರಂಧ್ರ, ಹೌದಾ? ಸಸ್ಯಗಳು ನಾರ್ಮಲ್ ಆಗಿ ಎಲೆಗಳ ಮೂಲಕ ಉಸಿರಾಡ್ತವೆ.
ಎಲೆಯನ್ನು ಕೊಟ್ಟಾನಿಲ್ಲ ಆಪ್ಷನ್ಸು, ಜೊತೆಗೆ ಪತ್ರರಂಧ್ರನೂ ಕೊಟ್ಟಾನೆ. ಇದರ ಪರ್ಫೆಕ್ಟ್ ರೈಟ್ ಆನ್ಸರ್ ಯಾವ್ದಾಗ್ತದಪ್ಪ ಅಂದ್ರೆ ಎಲೆಗಳಲ್ಲಿರುವಂಥ ಪತ್ರರಂಧ್ರಗಳ ಮೂಲಕ, ಸ್ಟೊಮ್ಯಾಟೊಗಳ ಮೂಲಕ ಏನಾಗ್ತದಪ್ಪ ಅಂದ್ರೆ ಸಸ್ಯಗಳು ಉಸಿರಾಡ್ತವೆ. ಹೀಗಾಗಿ ನಾವು ಆಪ್ಷನ್ಸ್ 1 ಏನ ರೈಟ್ ಆನ್ಸರ್ನ ಹಾಕ್ಬೇಕು ಇಲ್ಲಿ. ನೆಕ್ಸ್ಟ್ ಕ್ವಶನ್ಸ್. ಈ ಕ್ವಶನ್ಸ್ ಅಂತೂ ಸಾಕಷ್ಟು ಸಲ ರಿಪೀಟೆಡ್ ರಿಪೀಟೆಡ್ ಕ್ವಶನ್ಸ್ ಇದು. ವಿಶ್ವ ಪರಿಸರ ದಿನವನ್ನ ಯಾವಾಗ ಆಚರಿಸಲಾಗುವುದು ಅಂತೇಳಿ ಭಾಳ ಸಿಂಪ್ಲೆಸ್ಟ್ ಕ್ವಶನ್ಸ್. ಜುಲೈ 1, ಜೂನ್ 5, ಮಾರ್ಚ್ 8, December 1 ಅಂತೆ. ವಿಶ್ವ ಪರಿಸರ ದಿನಾಚರಣೆ ಅಂತಂದಾಗ June 5 is the right answer. ಇವಾಗ ಮಾರ್ಚ್ ತಿಂಗಳ ಒಳಗಡೆ ಎಕ್ಸಾಮ್ ನಡೆಯುವುದರಿಂದ ನಿಮಗೆ ಇದು ಕ್ವಶನ್ಸ್ ಕೇಳಿದ್ರು ಕೇಳ್ಬೋದು. ಯಾಕಪ್ಪ ಅಂದ್ರೆ ಕರೆಂಟ್ ಇವೆಂಟ್ಸ್. ಮಾರ್ಚ್ 8ರಂದು ವಿಶ್ವ ಮಹಿಳಾ ದಿನಾಚರಣೆ ಏನು ಮಾಡ್ತಾರಪ್ಪ ಅಂದ್ರೆ ಆಚರಣೆಯನ್ನು ಮಾಡ್ತಾರೆ. ನೆಕ್ಸ್ಟ್ ಕ್ವಶನ್ಸ್, ಆಂದೋಲನ ಚಲನೆಗೆ ಉದಾಹರಣೆ ಯಾವುದು? ಆಂದೋಲನ ಚಲನೆ ಅಂದ್ರೇನು ಮೊದಲು ತಿಳ್ಕೊಂಬಿಡ್ರಿ ಕಾನ್ಸೆಪ್ಟ್. ಈ ಥರ ಇದು ಪೆನ್ ಇಲ್ಲಿದೆ, ಹಿಂದೆ ಮುಂದೆ ಈ ಥರ ಚಲಿಸ್ತಪ್ಪ ಅಂದ್ರೆ ಇದು ಆಂದೋಲನ ಚಲನೆಗೆ ಉದಾಹರಣೆ. ಎಕ್ಸಾಂಪಲ್ ಜೋಕಾಲಿ. ಜೋಕಾಲಿನ ನಾವು ಹಿಂಗೆ ತೂಗಿದೇವಪ್ಪ ಅಂದ್ರೆ, ಹಿಂಗೆ ತೂಗಿದೇವು ಅಂದ್ರೆ ಹೊಳ್ಳಿ ಮತ್ತೆ ರಿವರ್ಸ್ ಬರ್ತದೆ. ಇದು ಆಂದೋಲನ ಚಲನೆಗೆ ಉದಾಹರಣೆ. ಪಂಕದ ಚಲನೆ, ಪಂಕ ಅಂದ್ರೆ ಪ್ಯಾನು ರೌಂಡ್ ತಿರುಗಿಬಿಡ್ತದೆ, ಅದು ವೃತ್ತೀಯ ಚಲನೆಗೆ ಉದಾಹರಣೆ ಆಗ್ತದೆ. ಗಡಿಯಾರದ ಲೋಲಕ ಅಂತ ಕೊಡ್ತಾನೆ. ಎಸ್, ಗಡಿಯಾರದ ಲೋಲಕ ಪೆಂಡಲಮ್ ಅಂತ ಕರಿತೀವಿ. ಗಡಿಯಾರ ಒಳಗಡೆ ಮೊದಲು ಈ ಥರ ಇರ್ತಿತ್ತು ಅದು, ಈ ಥರ ಹಿಂದೆ ಮುಂದೆ ಹೋಗ್ತಿತ್ತು, ಅದು ರೈಟ್ ಆನ್ಸರ್ ಆಗ್ತದೆ. Options B right answer. ಇನ್ನು ಬುಗುರಿ, ಬುಗುರಿ ತಿರುವುದು ಕೂಡ ವೃತ್ತೀಯ ಚಲನೆಗೆ ಉದಾಹರಣೆ ಆಗ್ತದೆ. ಕುಂಬಾರನ ಚಕ್ರ ಅದು ಕೂಡ ವೃತ್ತೀಯ ಚಲನೆಗೆ ಉದಾಹರಣೆ ಆಗ್ತದೆ. ಹೀಗಾಗಿ options B right answer. Next questions. ಗುರುತ್ವಾಕರ್ಷಣ ಬಲ. ನೆಕ್ಸ್ಟ್ ಇನ್ನೀಗ ಜಸ್ಟ್ ಹೇಳಿದೀವಿ, ಗುರುತ್ವಾಕರ್ಷಣ ಬಲವನ್ನು ಕಂಡು ಹಿಡಿದವನೇ ಹಿಂದೆ ಇದೇ ಕ್ವಶನ್ ಪೇಪರ್ ಒಳಗಡೆನೆ ನೋಡ್ರಿ, Alexander Fleming, Michael Faraday, Joseph Priestley, Newton. Options D ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಗುರುತ್ವಾಕರ್ಷಣ ಬಲವನ್ನು ಕಂಡು ಹಿಡಿದವರು ಯಾರು ಅಂತ ಕ್ವಶನ್ ಕೇಳಿದಾಗ ಸರ್ ಐಸಾಕ್ ನ್ಯೂಟನ್. ಸರ್ ಹಾಗಾದ್ರೆ ಜೋಸೆಫ್ ಪ್ರಿಸ್ಲೆ ಏನ್ರಿ? ಇವ ಆಮ್ಲಜನಕವನ್ನು ಕಂಡುಹಿಡ್ತಾನೆ. ನಾವು ಉಸಿರಾಡ್ತೇವೆ ಗೊತ್ತೈತಿ, ಆಮ್ಲಜನಕವನ್ನು ತೆಗೆದುಕೊಳ್ತೇವೆ. ಈ ಆಮ್ಲಜನಕವನ್ನು ಕಂಡು ಹಿಡಿದವರು ಯಾರು ಅಂತ ಕ್ವಶನ್ಸ್ ಕೇಳಿದಾನೆ ಎಕ್ಸಾಮ್ದಾಗ, ಜೋಸೆಫ್ ಪ್ರಿಸ್ಲೆ ಅನ್ನೋದು ಗೊತ್ತಿರಲಿ. ಇಲ್ಲಿ ಪ್ಯಾರಡೆ ಅಂತ ಬರ್ತಾನೆ, ಮೈಕಲ್ ಪ್ಯಾರಡೆ, ಪ್ಯಾರಡೆ ನಿಯಮಗಳಂತೇಳಿ ಆತನು ಪ್ರತಿಪಾದನೆಯನ್ನು ಮಾಡ್ತಾನೆ. ಇನ್ನು ಈ ಅಲೆಕ್ಸಾಂಡರ್ ಫ್ಲೆಮಿಂಗ ಪೆನ್ಸಿಲಿನ್ ಅಂತೇಳಿ ಕಂಡುಹಿಡಿತಾನೆ. ಯಾವುದು? ಪೆನ್ಸಿಲಿನ್. ಪೆನ್ಸಿಲಿನ್ ಅಂತೇಳಿ ಒಂದು ಚುಚ್ಚುಮದ್ದು. ಈ ಪೆನ್ಸಿಲಿನ್ ಅನ್ನು ಕಂಡುಹಿಡಿದಂಥ ವ್ಯಕ್ತಿನೇ ಈ ಅಲೆಕ್ಸಾಂಡರ್ ಫ್ಲೆಮಿಂಗ್ ಅಂತ ಕರಿತೀವಿ. ಇಲ್ಲೆಲ್ಲವೂ ಕೂಡ ಹೇಳ್ಕೊತ ಬಂದಿರ್ತೀವಿ. ನಿಮಗೆ ಯಾವುದಾದ್ರೂ ಒಂದು ಎಕ್ಸಾಮ್ದಾಗ ಕ್ವಶನ್ಸ್ನ ಕೇಳ್ತಿರ್ತಾನೆ, ಕುನ್ನ ಬರ್ಕೋತ ಬರೀ ಹೇಳಿದಾಗ. ನೆಕ್ಸ್ಟ್ ಕ್ವಶನ್ಸ್, ಅತ್ಯಂತ ದೊಡ್ಡ ಗ್ರಹ. ಇವೆಲ್ಲ ಸಿಂಪಲ್ ಕ್ವಶನ್ಸ್, ಇವಂತೂ ಹೇಳಿ ಹೇಳಿ ಬ್ಯಾಸರ ಮಾಡಿಬಿಟ್ಟಿದ್ದೀನಿ. ದೊಡ್ಡ ಗ್ರಹ ಯಾವುದು, ಸಣ್ಣ ಗ್ರಹ ಯಾವುದು ನೋಡ್ರಿ, ಒಂದ್ಸತ ಸ್ಪೀಡ್ ಮತ್ತೆ ಆಗ್ಬಿಡ್ತಾನೆ. ಅತ್ಯಂತ ದೊಡ್ಡದಾದ ಗ್ರಹ, ಈ ಕೊಟ್ಟಂತದ್ರ ಒಳಗಡೆ ದೊಡ್ಡ ಗ್ರಹ ಯಾವುದಪ್ಪ ಅಂದ್ರೆ ಗುರು ಗ್ರಹ. ಆ ಗ್ರಹಗಳ ಸಾಲಿನಲ್ಲೇ ಅತ್ಯಂತ ದೊಡ್ಡದಾದ ಗ್ರಹ. ಸಣ್ಣ ಗ್ರಹ ಅಂದ್ರೆ ಬುಧ ಗ್ರಹ ಅಂತ ಕರಿತೀವಿ. ಸುಂದರವಾದ ಗ್ರಹ ಅಂದ್ರೆ ಶನಿ ಗ್ರಹ ಅಂತ ಕರಿತೀವಿ. ಹೊಳೆಯುವ ಗ್ರಹ, ಪ್ರಕಾಶಮಾನವಾದ ಗ್ರಹ, ಬೆಳ್ಳಿ ಚುಕ್ಕಿ, ಸಂಜೆ ಚುಕ್ಕಿ ಅಂತೇಳಿ ಹಿಮ್ಮುಖ ಚಲನೆ ಹೊಂದಿರುವ ಗ್ರಹ ಅಂತ ಕೇಳಿದ್ರೆ ಶುಕ್ರ ಗ್ರಹ. ಬುಧ ಗ್ರಹ ಮತ್ತು ಶುಕ್ರಗಳಿಗೆ ಯಾವುದೇ ಉಪಗ್ರಹಗಳು ಇಲ್ಲ.
ಇಲ್ಲಿ ಮತ್ತೆ ಕೇಳಿದಾರೆ ನೋಡಿ, ಅತ್ಯಂತ ಪ್ರಕಾಶಮಾನವಾದ ಗ್ರಹ. ಇನ್ನೇಕರೆ ಹೇಳಿದ್ದೀನಿ, ಅತ್ಯಂತ ಪ್ರಕಾಶಮಾನವಾದ ಗ್ರಹ, ಹೊಳೆಯುವ ಗ್ರಹ, ಬೆಳ್ಳಿ ಚುಕ್ಕಿ, ಸಂಜೆ ಚುಕ್ಕಿ ಅಂತೇಳಿ ಶುಕ್ರ ಗ್ರಹನೇ ನಾವು ಕರಿತೇವೆ. ಭೂಮಿ ಇದು ನೀಲಿ ಗ್ರಹ, ವಿಶಿಷ್ಟ ಗ್ರಹ, ಜೀವಂತ ಗ್ರಹ, ಅವಳಿ ಗ್ರಹ, ಈ ತರ ಸಾಕಷ್ಟು ಹೆಸರಿನಿಂದ ಭೂಮಿನೂ ಕೂಡ ಏನ್ ಮಾಡ್ತದಪ್ಪ ಅಂದ್ರೆ ಕರೆಸ್ಕೊಳ್ತದೆ. ನೆಕ್ಸ್ಟ್ ಕ್ವಶನ್ಸ್, ಮೊದಲ 16 ಪ್ರಶ್ನೆಗಳನ್ನು ಕೇಳ್ತಿದ್ರು. 2014ನೇ ಪ್ರಶ್ನೆ ಪತ್ರಿಕೆಯಲ್ಲಿ 20 ಕ್ವಶನ್ಸ್ಗಳನ್ನ ಕೇಳಿದಾನೆ. ತಂದೆ ತಾಯಿ, ಅಜ್ಜ ಅಜ್ಜಿ, ಮಕ್ಕಳು ಮತ್ತು ಮೊಮ್ಮಕ್ಕಳ ನೊಳಗೊಂಡ ಕುಟುಂಬವೇ ನಾವು ವಿಭಕ್ತ ಕುಟುಂಬವೋ ಏಕ ಕುಟುಂಬ ಅಲ್ಲ, ಸಂಬಂಧಿಕರು ಅಂತ ಆನ್ಸರ್ ಹಾಕ್ಬಾರ್ದು. ಇದಕ್ಕೆ ಅವಿಭಕ್ತ ಕುಟುಂಬ. ಅಜ್ಜ ಅಜ್ಜಿ, ತಂದೆ ತಾಯಿ, ಮಕ್ಕಳು, ಮೊಮ್ಮಕ್ಕಳು ಈ ಥರ ಎಲ್ಲರೂ ಕೂಡಿದ್ರಪ್ಪ ಅಂದ್ರೆ ಅವ್ರನ್ನ ಅವಿಭಕ್ತ ಕುಟುಂಬ ಅಂತೇಳಿ ನಾವು ಕರಿತೀವಿ. ಒಳಾಂಗಣ ಆಟಕ್ಕೆ ಉದಾಹರಣೆ ಯಾವುದು? ಈ ಕೊಟ್ಟಂತ ಆಟದ ಒಳಗಡೆ ಒಳಾಂಗಣ ಯಾವುದು? ಕ್ರಿಕೆಟ್ ಇದು ಹೊರಾಂಗಣ ಆಟ, ಓಟ ಹೊರಾಂಗಣ ಆಟ, ವಾಲಿಬಾಲ್ ಹೊರಾಂಗಣ ಆಟ, ಚೆಸ್ ಇದು ಒಳಾಂಗಣ ಆಟ ಅಂತೇಳಿ ನಾವು ಕರೆದುಕೊಳ್ತೇವೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಹಿಮವನ್ನು ಬಳಸಿಕೊಂಡು ನಿರ್ಮಿಸಲಾದ ಸಣ್ಣ ಮನೆಯನ್ನ ನಾವು ಯಾವ ಮನೆ ಅಂತ ಕರಿತೀವಿ? ಇದು ನೇರವಾದ ಪ್ರಶ್ನೆ. ಈ ತರ ಕ್ವಶನ್ಸ್ಗಳು ಬಂದಿದೆ. ಇದು ಹಿಮವನ್ನು ಬಳಸಿಕೊಂಡು ಹಿಮಾಲಯದಲ್ಲಿ ಕಟ್ಟುವಂತ ಮನೆಗಳನ್ನ ನಾವು ಇಗ್ಲೂ ಮನೆ ಅಂತ ಹೇಳಿ ಕರಿತೀವಿ. ಗುಹೆಗಳನ್ನು ಕಟ್ಟುವಂಗಿಲ್ಲ ಅಲ್ಲಿ, ಗುಡಾರ ಮನೆ ಈ ತರ ಕಟ್ಟಲ್ಲ, ಇಗ್ಲೂ ಮನೆ ಅಂತ ಹೇಳಿ ಕರಿತೀವಿ. ಅದನ್ನು ಹಿಮಗಳಿಂದ ಬಳಸ್ಕೊಂಡು ಕಟ್ತಾರೆ ಅಂತ ಹೇಳ್ತಾರೆ. ಇನ್ನು ಪ್ರಾಣಿಜನ್ಯ ನಾರಿಗೆ ಉದಾಹರಣೆ ಯಾವುದು ಅಂದ್ರೆ, ಕೊಟ್ಟಂತ್ರ ಒಳಗಡೆ ಪ್ರಾಣಿಯಿಂದ ಸಿಗುವುದು ಯಾವುದು? ಹತ್ತಿ ಇದು ಸಸ್ಯದಿಂದ, ಸೆಣಬು ಇದು ಕೂಡ ಸಸ್ಯ, ಜೂಟ್ ಅಂತ ಕರಿತೀವಿ, ಇದು ಅಲ್ಲ. ನೈಲಾನ್ ಇದು ಡೈರೆಕ್ಟ್ ಪ್ರಾಣಿಯಿಂದ ಸಿಗುವುದಲ್ಲ. ರೇಷ್ಮೆ ಪ್ರಾಣಿ, ರೇಷ್ಮೆ ಹುಳ ಅಂತ ಕರಿತೀವಿ ಗೊತ್ತೈತೆ, ಪ್ರಾಣಿ. ರೇಷ್ಮೆ ಅಂದ ತಕ್ಷಣ ಮತ್ತೆ ಎಲ್ಲರಿಗೂ ಸಸ್ಯದಕ್ಕೆ ಹಾಕ್ತಾರೆ. ರೇಷ್ಮೆ ಸಸ್ಯದಿಂದ ಬರುವುದಲ್ಲ, ಪ್ರಾಣಿಯಿಂದ ದೊರಕುವುದು. ಹೀಗಾಗಿ ಪ್ರಾಣಿಜನ್ಯ ಉಗ್ಗೆ ಉದಾಹರಣೆ ಯಾವುದಪ್ಪ ಅಂದ್ರೆ ರೇಷ್ಮೆ. ಈ ತರ ಪ್ರಮುಖ 20 ಪ್ರಶ್ನೆಗಳನ್ನ ನಿಮ್ಗೆ ಆದರ್ಶ ವಿದ್ಯಾಲಯದ ಒಳಗಡೆ ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗಡೆ ಕೇಳ್ತಿದ್ದ. ಈ ಪ್ರಸ್ತುತ ಇಯರ್ ಒಳಗಡೆ ನಿಮ್ಗೆ 16 ಪ್ರಶ್ನೆಗಳು ವಿಜ್ಞಾನದ ಮೇಲೆ ಬರ್ತವೆ. 16 ಸಮಾಜ ವಿಜ್ಞಾನ, 16 ಗಣಿತ, 10 GK, 10 mental ability, ಇವೆಲ್ಲವೂ ನನ್ನ ಚಾನಲ್ ಮೂಲಕ ಬರ್ತವೆ. ಇಷ್ಟೇ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡಿರ್ತಿರ್ತೀನಿ. ಇವೇ ಕ್ವಶನ್ಸ್ಗಳು ಬರಬೇಕು. ನಾ ಹೇಳುವಂಥವಕ್ಕೂ ಪ್ಯಾಟರ್ನ್ ಮ್ಯಾಗ ಬರ್ಲಿಕ್ಕಪ್ಪ ಅಂದರೆ ನಾನು ಅವಕ್ಕನ್ನ ಪ್ರಕಾರ ತೋರಿಸ್ತೀನಿ. ಈ ಮೊರಾರ್ಜಿ ದೇಸಾಯಿಗೆ ಆಲ್ರೆಡಿ ತೋರಿಸಿದ್ದೀನಿ, ಇದೇ ಥರ RMSಗೂ ತೋರಿಸ್ತಿರ್ತೀನಿ. ಇವೇ ಕ್ವಶನ್ಸ್ಗಳು ಬರ್ತವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಇವು ಎಲ್ಲ ವಿಡಿಯೋಗಳು ಏನಂತ ನೋಡ್ಕೊಳ್ರಿ, ಎಲ್ಲ ಕ್ವಶನ್ಸ್ಗಳು ನಿಮ್ಗೆ ಗೊತ್ತಾಗ್ತವೆ. ಧನ್ಯವಾದಗಳು.